ಬಳ್ಳಾರಿಯಲ್ಲಿ accident hotspot ಆದ ಕಿರು ಸೇತುವೆ, ಎಚ್ ಎಲ್ ಸಿ ಕಾಲುವೆಗೆ ಅಡ್ಡಲಾಗಿ ಕಟ್ಟಿರುವಂತಹ ಕಿರು ಸೇತುವೆ ಶ್ರೀಕೃಷ್ಣದೇವರಾಯ ಮಹಾವಿದ್ಯಾಲಯದ ಪಕ್ಕದಲ್ಲೇ ಈ ಸೇತುವೆ ಇದೆ. ತುಂಗಭದ್ರಾ ಬಲದಂಡೆಯ ಮೇಲ್ಮಟ್ಟದ ಕಾಲುವೆಯ ಸೇತುವೆ. ಕಿರು ಸೇತುವೆ ಮೇಲೆ ವಾಹನ ಸಂಚಾರಕ್ಕೆ ಭಾರೀ ತೊಂದರೆ ಆಗ್ತಾ ಇದೆ. ಬಳ್ಳಾರಿ ವಿಜಯನಗರ ಜಿಲ್ಲೆಗೆ ಸಂಪರ್ಕ ಕಲ್ಪಿಸುವಂತ ಮುಖ್ಯ ರಸ್ತೆ ಇದು. ಶಿಥಿಲವಾದ ಕಿರು ಸೇತುವೆ ಮೇಲೆ ವಾಹನ ಸಂಚಾರಕ್ಕೆ ಆತಂಕ. ಕಿರು ಸೇತುವೆಯಿಂದ ತಿಂಗಳಲ್ಲಿ ಸಂಭವಿಸಿರುವ ಎಂಟರಿಂದ ಹತ್ತು ಅಪಘಾತಗಳು. ಇಪ್ಪತ್ತೈದು ವರ್ಷಗಳ ಹಳೆಯ ಕಿರು ಸೇತುವೆಯಲ್ಲಿ ಕೆಲವೆಡೆ ಬಿರುಕು ಬಿಟ್ಟಿದೆ. ಕಿರು ಸೇತುವೆ ವಿಸ್ತೀರ್ಣಗೊಳಿಸುವಂತೆ ಸರ್ಕಾರಕ್ಕೆ ಜನರು ಒತ್ತಾಯವನ್ನು ಮಾಡ್ತಾ ಇದ್ದಾರೆ. ಅಲ್ಲಿನ ಸೇತುವೆಯ ಪರಿಸ್ಥಿತಿ ಯಾವ ರೀತಿ ಆಗಿದೆ ಅನ್ನೋದನ್ನು ನೀವು ದೃಶ್ಯದಲ್ಲಿ ನೋಡ್ತಾ ಇದ್ದೀರಾ. ಕೆಲವು ಕಡೆಯಲ್ಲಿ ಬಿರುಕು ಬಿಟ್ಟಿದೆಯಂತೆ. ಈ ಕಿರು ಸೇತುವೆಯಲ್ಲಿ ಓಡಾಡೋದಕ್ಕೂ ಕೂಡ ಕಷ್ಟವಾಗುವಂಥ ಪರಿಸ್ಥಿತಿ ಇದೆ. ಹಾಗಿದ್ರೂ ಜೀವ ಕೈಯಲ್ಲಿ ಹಿಡಿದು ಇಲ್ಲೇ ಓಡಾಡಬೇಕಾದಂಥ ಅನಿವಾರ್ಯತೆ. ಯಾಕಂದ್ರೆ ಬದಲಿ ಮಾರ್ಗ ಅನ್ನೋದು, ಬದಲಿ ವ್ಯವಸ್ಥೆ ಅನ್ನೋದು ಇಲ್ಲ. ಮತ್ತೆ ಒಂದು ತಿಂಗಳಲ್ಲೇ ಎಂಟರಿಂದ ಹತ್ತು ಅಪಘಾತಗಳು ಈ ಭಾಗದಲ್ಲಿ ಸಂಭವಿಸುತ್ತೆ ಅಂದ್ರೆ ಯೋಚನೆ ಮಾಡಿ ಎಷ್ಟು ಡೇಂಜರಸ್ ಆಗಿದೆ ಈ ಸೇತುವೆ ಅಂತ. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಅಲ್ಲಿನ ಸ್ಥಿತಿಗತಿ ಯಾವ ರೀತಿ ಆಗಿದೆ, ಅಲ್ಲಿನ ಜನ ಏನು ಹೇಳ್ತಾರೆ, ಓಡಾಡೋದಕ್ಕೆ ಎಷ್ಟು ಮಟ್ಟಿಗೆ ಕಷ್ಟ ಆಗಿದೆ, ನಮ್ಮ ಪ್ರತಿನಿಧಿ ಸಿದ್ದು ಅಲ್ಲಿನ ವಾಸ್ತವ ಚಿತ್ರಣವನ್ನು ವಿವರಿಸಿದ್ದಾರೆ, ನೋಡೋಣ ಬನ್ನಿ.
ಬಳ್ಳಾರಿಯ ಹೊರವಲಯದಲ್ಲಿ ಇರುವಂತಹ ಒಂದು ಮುಖ್ಯ ರಸ್ತೆಯ ಪರಿಸ್ಥಿತಿ ಹೇಗಿದೆ ಅಂದ್ರೆ, ದಿನಕ್ಕೂ ಈ ವಾಹನರು ದಿನನಿತ್ಯ ಸಾಕಷ್ಟು ಸಂಕಷ್ಟದಲ್ಲಿ ತಮ್ಮ ಜೀವವನ್ನ ಕೈಯಲ್ಲಿ ಹಿಡಿದು ಓಡಾಡುವಂತ ಪರಿಸ್ಥಿತಿ ಕೂಡ ಎದುರಾಗಿದೆ. ಅದು ಯಾವ ರೀತಿಯಾಗಿದೆ ಅಂತ ನಿಮಗೆ ಒಂದು ಗ್ರೌಂಡ್ ರಿಪೋರ್ಟ್ ಅನ್ನ ನಾವೀಗ ನೀಡ್ತಾ ಇದ್ದೀವಿ, ನೀವು ಸಹ ಗಮನಿಸ್ತಾ ಇದ್ರಿ. ಇದು ಬಳ್ಳಾರಿ ಮತ್ತು ಹೊಸಪೇಟೆಯ ಮುಖ್ಯ ರಸ್ತೆ ಆಗಿದೆ. ದಿನಂಪ್ರತಿ ಸಾಕಷ್ಟು ವಾಹನ ಸವಾರರು ಈ ರಸ್ತೆಯಲ್ಲಿ ಓಡಾಟವನ್ನ ಕೂಡ ಮಾಡ್ತಾರೆ. ಆದ್ರೆ ಓಡಾಟ ಮಾಡುವಂತ ಸಂದರ್ಭದಲ್ಲಿ ಯಾವಾಗ ಈ ಎಚ್ ಎಲ್ ಸಿ ಕಾಲುವೆ ಇದೆ, ಈ ಕಾಲುವೆಯಲ್ಲಿ ಬೀಳ್ತೀವಿ ಅನ್ನುವಂಥದ್ದು ಕೂಡ ಈ ಅವ್ರಿಗೆ ಭಯದ ವಾತಾವರಣ ಕೂಡ ಇದೆ. ಸಾಕಷ್ಟು ವಾಹನಗಳು ಇದರಲ್ಲಿ ಬಿದ್ದಿದ್ದಾವೆ ಅಂತ ಹೇಳ್ಬಿಟ್ಟು ಸಾರ್ವಜನಿಕರು ಆರೋಪ ಕೂಡ ಇದೆ, ಬಿದ್ದಿರೋದು ನಿಜ ಕೂಡ ಇದೆ. ಆದ್ರೆ ಇಲ್ಲಿಯ ಸ್ಥಳೀಯ ಅಧಿಕಾರಿಗಳು ಈ ಸೇತುವೆ ಬಗ್ಗೆ ಒಂದಿಷ್ಟು ಏನು ಗಮನವನ್ನ ಕೂಡ ಹರಿಸ್ತಾ ಇಲ್ಲ ಅಂತ ಹೇಳ್ಬೋದು. ರಸ್ತೆಯಲ್ಲಿ ಸಾಕಷ್ಟು ತಗ್ಗು ಗುಂಡುಗಳಿವೆ, ಆ ತಗ್ಗು ಗುಂಡುಗಳನ್ನ ಮುಚ್ಚಿಸ್ತಾರೆ, ಮತ್ತೆ ಎಂದಿನಂತೆ ವಾಹನ ಸವಾರರು ಇದೇ ರಸ್ತೆಯಲ್ಲಿ ಓಡಾಡಬೇಕಾಗತ್ತೆ. ಆದ್ರೆ ನಿಜಕ್ಕೂ ಈ ಕಾಲುವೆ ಯಾವಾಗ ಕುಸಿದು ಬೀಳುತ್ತೆ ಅಂತ ಹೇಳ್ಬಿಟ್ಟು ದಿನಂಪ್ರತಿ ಈ ಈ ರಸ್ತೆ ಮೇಲೆ ಓಡಾಡುವಂತ ವಾಹನ ಸವಾರರು ಪರದಾಡುವಂತ ಪರಿಸ್ಥಿತಿ ಕೂಡ ಇದೆ. ನೀವು ಗಮನಿಸ್ತಾ ಇದ್ರಿ, ಅತಿ ಹೆಚ್ಚಾಗಿ ವೇಟ್ ಇರುವಂತಹ ವಾಹನಗಳೇ ಈ ರಸ್ತೆಯಲ್ಲಿ ಓಡಾಡುತ್ತೆ. ಅಂದ್ರೆ ಇದು ಹೊಸಪೇಟೆಯ ಮುಖ್ಯ ರಸ್ತೆ ಆಗಿರೋದ್ರಿಂದಾಗಿ ಇಲ್ಲಿ ಹೊಸಪೇಟೆಯ ಮಧ್ಯದಲ್ಲಿ ಬರುವಂತಹ ಜೆ ಎಸ್ ಡಬ್ಲ್ಯೂ ಅನ್ನುವಂತ ಒಂದು ಕಾರ್ಖಾನೆ ಕೂಡ ಇದೆ. ಆ ಕಾರ್ಖಾನೆಗೆ ಹೋಗುವಂತ ಅತಿ ವೇಟ್ ಇರುವಂತಹ ವಾಹನಗಳು ಕೂಡ ಈ ರಸ್ತೆಯಲ್ಲಿ ದಿನಪ್ರತಿ ಓಡಾಡ್ತವೆ. ಅದರಲ್ಲೂ ಕೂಡ ಈ ತಗ್ಗು ಗುಂಡುಗಳಲ್ಲಿ ಇರ್ತವೆ. ಮಳೆ ಬಂದ್ರೆ ಸಾಕು, ಯಾವ ತಗ್ಗು ಗುಂಡುಗಳಲ್ಲಿ ಯಾವ ವಾಹನ ಗಾಲಿ ಹಿಡಿಯುತ್ತೆ ಅಂತ ಹೇಳ್ಬಿಟ್ಟು ಚಕ್ರದಲ್ಲಿ ವಾಹನದ ಏನು ವಾಹನ ಸವಾರ ಏನಿರ್ತಾರೆ ಅವ್ರಿಗೂ ಕೂಡ ಭಯದ ವಾತಾವರಣ ಇದೆ. ಆದ್ರೆ ಅದರ ಜೊತೆಯಾಗಿ ಇಲ್ಲಿ ತಡೆಗೋಡೆಗಳು ಕೂಡ ಇರಬೇಕಾಗತ್ತೆ. ಆದ್ರೆ ತಡೆಗೋಡೆಗಳು ಕೂಡ ಇಲ್ಲ. ಹೀಗಾಗಿ ದಿನಂಪ್ರತಿ ಇಲ್ಲಿಯ ರಸ್ತೆಯಲ್ಲಿ ಓಡಾಡುವಂತ ಸವಾರರ ಸಮಸ್ಯೆ ಕೂಡ ಎದುರಾಗಿದೆ. ಆದ್ರೆ ಇದಕ್ಕೂ ಜನಪ್ರತಿನಿಧಿಗಳು ಕೂಡ ದಿನಂಪ್ರತಿ ಇದೇ ರಸ್ತೆಯಲ್ಲಿ ಓಡಾಡ್ತಾರೆ. ಇಷ್ಟಿದ್ರು ಕೂಡ ಅವ್ರಿಗೆ ಗಮನಕ್ಕಿಲ್ವೇನೋ ಅಂತ ಹೇಳ್ಬಿಟ್ಟು ಸಾರ್ವಜನಿಕರು ಕೂಡ ದಿನಂಪ್ರತಿ ಹಿಡಿಶಾಪವನ್ನು ಹಾಕ್ತಾ ಇದ್ದಾರೆ. ಆದ್ರೆ ಈ ಸಮಸ್ಯೆ ಬಗ್ಗೆ ಒಂದಿಷ್ಟು ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಸಾರ್ವಜನಿಕರು ದಿನಂಪ್ರತಿ ಹಿಡಿಶಾಪ ಹಾಕ್ತಾ ಇದ್ದಾರೆ. ನನ್ನೊಟ್ಟಿಗೆ ಇಲ್ಲಿ ಸ್ಥಳೀಯರಿದ್ದಾರೆ, ಅವ್ರನ್ನೇ ಮಾತಾಡ್ತಾ ಹೋಗ್ತೀನಿ. ಸರ್, ಈ ರಸ್ತೆಯ ಪರಿಸ್ಥಿತಿ ಹೇಗಿದೆ, ಯಾವ ರೀತಿಯಾಗಿ ಓಡಾಡ್ತಾ ಇದ್ರಿ ಇಲ್ಲಿ?
ಸರ್, ತುಂಬಾ ವರ್ಷದಿಂದ ನೋಡ್ತಾ ಇದ್ದೀನಿ, ಈ ಬ್ರಿಡ್ಜ್ ಹೋಗಿದೆ ಸರ್. ನಾಲ್ಕು ಹೆಸರು ಕುಣಿ ಬಿದ್ದರೆ ಕೂಡ ಅದ್ರ ಮೇಲೆ ಟಚ್ ಅಪ್ ಮಾಡ್ತಾರೆ ಆಗಲಿ ಹೊಸ ಬ್ರಿಡ್ಜ್ ಕಟ್ಸ್ತಾ ಇಲ್ಲ. ಒಂದು ವೆಹಿಕಲ್ ಬಂದ್ಮೇಲೆ ಇನ್ನೊಂದು ವೆಹಿಕಲ್ ಹೋಗ್ಬೇಕು, ಅಲ್ಲೇ ತಗೊಂಡಂತ ದಾರಿ ಇಲ್ಲ. ಪರಿಸ್ಥಿತಿ ಹಿಂಗಿದೆ ಸರ್. ಅಧಿಕಾರಿಗಳಿಗೆ ಆದಷ್ಟು ಈ ಬ್ರಿಡ್ಜ್ ನನ್ನ ಹೊಸ ಬ್ರಿಡ್ಜ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಕೇಳ್ಕೊಂತೀವಿ ಸರ್ ಅವ್ರನ್ನ.
ಸರ್, ಈಗ ರಸ್ತೆ ನೋಡಿದ್ವಿ, ಈ ರಸ್ತೆಯಲ್ಲಿ ನೀವು ನೋಡ್ತಾ ಇದ್ದಂಗ್ಲೆ ಯಾವಾದ್ರು ಅನಾಹುತಗಳು ಆಗಿದ್ದು ನಿಮ್ ಗಮನಕ್ಕಿದಾವ?
ಇದೆ ಸರ್, ಇದೆ ಸರ್, ಭಾಳ ಇದೆ ಸರ್. ನಮ್ಮೂರಲ್ಲಿ ಒಂದು ಫ್ಯಾಮಿಲಿನೇ ಹೋಯ್ತು ಇದೇ ಬ್ರಿಡ್ಜ್ ಕಾಳಾಗನೆ. ಯಾಕಂದ್ರೆ ಅಪೋಸಿಟ್ ಗಾಡಿ ಬಂತು, ಅವ್ನು ಕಂಡಿಲ್ಲ, ಸ್ಪೀಡ್ ತುಳಿದು ಆಕ್ಷನ್ ಮಾಡ್ಕೊಂಡು ಸತ್ತೋದವನು. ಮೂವರು ಒಂದೇ ಫ್ಯಾಮಿಲಿ ಹೋದ್ರು. ಇವತ್ತಿನವರೆಗೆ ಅಧಿಕಾರಿಗಳು ಅದ್ರ ಅದ್ರ ಮೇಲೆ ಏನೇ ಆಕ್ಷನ್ ತಗೊಂಡಿಲ್ಲ. ಅದು
ಸರ್, ದಿನಂಪ್ರತಿ ಇಲ್ಲಿ ಸಾಕಷ್ಟು ವಾಹನಗಳು ಓಡಾಡ್ತಾವ, ನೀವು ಓಡಾಡ್ತೀರಿ. ಈ ರಸ್ತೆ ಮೇಲೆ ಓಡಾಡಬೇಕಾದಾಗ ನಿಮ್ಗೆ ಎಷ್ಟು ಭಯ ಆಗುತ್ತೆ?
ಭಯ ಭಾಳ ಆಗ್ತಿದೆ ಸರ್, ಭಯ ಭಾಳ ಆಗ್ತಿದೆ. ಈ ರಸ್ತೆ ಇದು ಇನ್ನೊಂದು ಪ್ಯಾಕಪ್ ಮಾಡಿ ಇದು ಮಾಡ್ತಿದ್ದಾರೆ, ಸಿಮೆಂಟ್ ಹಾಕಿ ಮಾಡ್ತಿದ್ದಾರೆ. ಪ್ಯಾಕಪ್ ಮಾಡಿದ್ರು ಕೂಡ ಗೌರ್ಮೆಂಟ್ ಯಾವ ಗೌರ್ಮೆಂಟ್ ಏನಾಗಲಿ, ಕಾಂಗ್ರೆಸ್ ಗೌರ್ಮೆಂಟ್ ಏನಾಗಲಿ, ಬಿ ಜೆ ಪಿ ಗೌರ್ಮೆಂಟ್ ಏನಾಗಲಿ ಕೂಡ ಯಾರು ಸ್ವಲ್ಪ ಸರಿಯಾಗಿ ಇದು ಮಾಡ್ತಾ ಇಲ್ಲ. ಎರಡು ಆಕ್ಸಿಡೆಂಟ್ ಆಗ್ತಿದೆ. ಒಂದು ಮೂರು ಬಿ ಟೆಂತಲ್ಲಿ ಈ ಕಡೆ ಹೊಸಪೇಟೆ ರೋಡು, ಗುರು ಫಂಕ್ಷನ್ ಹಾಲು ಎಲ್ಲ ಆಕ್ಸಿಡೆಂಟ್ ಆಗ್ತಿದ್ರು. ಯಾರು ರೆಸ್ಪಾನ್ಸ್ ಇದು ಮಾಡ್ತಾ ಇಲ್ಲ. ಸ್ವಲ್ಪ ಆದಷ್ಟು ಬೇಗ ಸ್ವಲ್ಪ ಬ್ರಿಡ್ಜನ್ನು ಸ್ವಲ್ಪ ಚೆನ್ನಾಗಿ ಮಾಡಿ ಅಧಿಕಾರಿಗಳಿಗೇನ ಹೇಳಿ ಸ್ವಲ್ಪ ಇದು ಚೆನ್ನಾಗಿ ಮಾಡಿದ್ರೆ ಸ್ವಲ್ಪ ಇದು.
ಅಧಿಕಾರಿಗಳಿಗೆ ಹೇಳಿ.
ಇದಿಷ್ಟು ಮಟ್ಟಿಗೆ ಸಾರ್ವಜನಿಕರು ಕೂಡ ಮಾತನಾಡ್ತಾ ಇದ್ರು. ಈ ರಸ್ತೆಗೆ ಒಂದು ದುರಸ್ತಿ ಮಾಡ್ಬೇಕಂತ ಹೇಳ್ಬಿಟ್ಟು ಟಿ ಫೈವ್ ಜೊತೆಗೆ ಮಾತನಾಡಿದ್ದಾರೆ. ಕ್ಯಾಮ್ರಾ ಪರ್ಸನ್.